S L C ಫಲಿತಾಂಶ ಬಂದಿದೆ. ಪಾವಗಡ ತಾಲೂಕಿನ ರಿಸಲ್ಟ್ ಯಾವ ರೀತಿ ಇದೆ?
ಈಗ ಈ ವರ್ ಇವತ್ತಿನ ಫಲಿತಾಂಶವನ್ನು ಪರಿಶೀಲಿಸಿದಾಗ ಪಾವಗಡ ತಾಲೂಕು ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ನಾಲ್ಕನೇ ಸ್ಥಾನವನ್ನು ಪಡೆದಿದೆ. ಅದರಲ್ಲಿ ನಮ್ಮದು ಐವತ್ತೈದು ಪಾಯಿಂಟ್ ಹತ್ತೊಂಬತ್ತು ಪರ್ಸೆಂಟು ಇದೆ. ಒಟ್ಟು ಮಕ್ಕಳು ಪರೀಕ್ಷೆ ಕಟ್ಟಿತ್ತು ಮೂರು ಸಾವಿರದ ಐವತ್ತೈದು ಮಕ್ಕಳು. ಅದರಲ್ಲಿ ಉತ್ತೀರ್ಣರಾಗಿರೋದು ಸಾವಿರದ ಆರುನೂರ ಎಂಬತ್ತಾರು ಮಕ್ಕಳು, ಅನುತ್ತೀರ್ಣ ಆಗಿರೋರು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಮಕ್ಕಳು ಅನುತ್ತೀರ್ಣ ಆಗಿದ್ದಾರೆ. ಅದ್ರಾಗೂ ಇನ್ನು ಮುಂದುವರೆದು ಅಂತ ಅಂತ ಅಂದರೆ ನಮ್ಮಲ್ಲಿ ತಾಲೂಕು ಶ ಇದು ಫಲಿತಾಂಶವನ್ನು ವಿಶ್ಲೇಷಣೆ ಮಾಡಿದಾಗ ಗಂಡು ಮಕ್ಕಳಲ್ಲಿ ನಲವತ್ತೈದು ಪಾಯಿಂಟ್ ಎಪ್ಪತ್ತೊಂಬತ್ತು ಪರ್ಸೆಂಟು ಗಂಡು ಮಕ್ಕಳು ಉತ್ತೀರ್ಣ ಆಗಿದ್ದಾರೆ. ಹೆಣ್ಮಕ್ಳು ಅರವತ್ತೈದು ಪಾಯಿಂಟ್ ಇಪ್ಪತ್ತಾರು ಉತ್ತೀರ್ಣರಾಗಿದ್ದಾರೆ. ಒಟ್ಟು ಗಂಡು ಮಕ್ಕಳು ಪಾಸಾಗಿರೋರು ಎಂಟುನೂರ ಐವತ್ತೇಳು ಮಕ್ಕಳು, ಸಾರಿ ಉತ್ತೀರ್ಣರಾಗಿರೋದು ಏಳ್ನೂರ ಇಪ್ಪತ್ನಾಲ್ಕು ಮಕ್ಕಳು, ಹೆಣ್ಮಕ್ಳು ಒಂಬೈನೂರ ಅರವತ್ತೆರಡು ಮಕ್ಕಳು, ಒಟ್ಟು ಸಾವಿರದ ಆರುನೂರ ಎಂಬತ್ತಾರು ಮಕ್ಕಳು ಉತ್ತೀರ್ಣ ಆಗಿದ್ದಾರೆ.
ಅತಿ ಹೆಚ್ಚು ಅಂಕ ಯಾವ ಶಾಲೆಗೆ ಬಂದಿದೆ ಮೇಡಮ್? ಯಾವ ಮಕ್ಕಳು ಶಾಲೆ ಮಕ್ಕಳು?
ಅತಿ ಹೆಚ್ಚು ಅಂಕ ಪಡೆದಿರೋ ಮಗು ಅಂತ ಅಂದರೆ ಶ್ರೀ ಗುರುಕುಲ ಹೈಸ್ಕೂಲ್ನಲ್ಲಿ ಆರುನೂರ ಹದಿನಾಲ್ಕು ಅಂಕನ ನೇಹಾ ಎಸ್ ಎನ್ ಅನ್ನೋದು ಹುಡುಗಿ ಅಂಕ ಪಡೆದಿದೆ. ಇನ್ನು ಮತ್ತು ಆದರ್ಶ ಶಾಲೆದು ಎರಡನೇ ಸ್ಥಾನ ಪಡೆದಿದೆ. ಮತ್ತು ಅದೇನೇ ಶ್ರೀ ಗುರುಕುಲದಲ್ಲೂ ಸಹ ಆರುನೂರ ಹದಿಮೂರು, ಮತ್ತು ಎರಡನೇ ಸ್ಥಾನದಲ್ಲಿರೋದು ಆರುನೂರ ಹದಿಮೂರು ಆರುನೂರ ಹದಿಮೂರು ಎರಡು ಮಕ್ಕಳು ತಗೊಂಡಿದ್ದಾರೆ.
ಮ್ಯಾಮ್, ಒಟ್ಟಾರೆ ಸರ್ಕಾರಿ ಶಾಲೆಗಳ ಫಲಿತಾಂಶ ಈ ಬಾರಿ ಯಾವ ರೀತಿ ಇದೆ? ನಿಮ್ಮ ತೃಪ್ತಿ ತಂದಿದೆಯಾ?
ಸರ್ಕಾರಿ ಶಾಲೆಯಲ್ಲಿ ನಮ್ಮಲ್ಲಿ ಒಟ್ಟು ಆದರ್ಶನೂ ಸೇರಿ ಇಪ್ಪತ್ತೊಂದು ಶಾಲೆ ಸರ್ಕಾರಿ ಶಾಲೆ ಇದ್ದು, ಅದರಲ್ಲಿ ತೃಪ್ತಿ ಅಂತ ಅಂತ ಅಂದರೆ ಸರ್ಕಾರಿ ಶಾಲೆಯಲ್ಲೂ ಸಹ ಹೈಯೆಸ್ಟು ಅಂಕವನ್ನು ಪಡೆದಂಥ ಮಕ್ಕಳುಗಳು ಇದ್ದಾರೆ. ಇದರಲ್ಲಿ ಏನು ಅಂತ ಅಂತ ಅಂದರೆ ಕೆಲವು ಶಾಲೆಗಳಲ್ಲಿ ಮಾತ್ರನ ಅಲ್ಲಿ ಟೀಚರ್ ಕೊರತೆ ಇದ್ದಿದ್ರಿಂದನ ಅತಿಥಿ ಶಿಕ್ಷಕರು ತಡವಾಗಿ ಆಯ್ಕೆಗೊಂಡಿದ್ರಿಂದನ ಅಲ್ಲೊಂದು ಸ್ವಲ್ಪ ಕೊರತೆ ಆಗಿದೆ. ಮಕ್ಕಳ ಅಭ್ಯಾಸನ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಪರ್ಸೆಂಟೇಜನ್ನು ಬಂದಿದೆ. ಈಗ ತಿರುಮಣಿನಲ್ಲಿ ಆರುನೂರ ಹದಿಮೂರು ಪಡೆದಂಥ ಗಂಗೋತ್ರಿ ಅನ್ನೋದು ಹುಡುಗಿನೂ ಸಹ ಇದೆ. ಅದು ಸರ್ಕಾರಿ ಶಾಲೆ, ಬಾರ್ಡ್ರಲ್ಲಿರೋ ಗಡಿಭಾಗದ ಬಾರ್ಡ್ರಲ್ಲಿರುವಂತಹ ಶಾಲೆನಲ್ಲಿ. ಮತ್ತು ಇನ್ನು ವೈಎನ್ ಹೊಸಕೋಟೆನಲ್ಲೂ ಸಹ ಎರಡು ಮಕ್ಕಳು ಹೈಯೆಸ್ಟ್ ತೊಗೊಂಡಿದ್ದಾರೆ. ನಮ್ಮಲ್ಲೂ ಸಹ ಆರುನೂರ ಹದಿಮೂರಿಂದನ ಐನೂರ ಎಪ್ಪತ್ನಾಲ್ಕವರೆಗೂ ಹತ್ತು ಸ್ಥಾನವನ್ನು ಸರ್ಕಾರಿ ಶಾಲೆ ಮಕ್ಕಳು ತಗೊಂಡಿದ್ದಾರೆ.
ಮೇಡಮ್, ಎಲ್ಲ ಬಾರಿ ಈ ಬಾರಿ ಕಳೆದ ಕೆಲವು ವರ್ಷಗಳಿಂದ ವಿಭಿನ್ನವಾಗಿ ನಡೀತು ಎಕ್ಸಾಮ್. ಈ ಬಾರಿ ಒಂದು ಸಿ ಸಿ ಕ್ಯಾಮ್ರಾ ಇತ್ತು, ತುಂಬ ಸ್ಟ್ರಿಕ್ಟಾಗಿ ಎಕ್ಸಾಮ್ ನಡೀತಿತ್ತು ಕಳೆದ ಕೆಲವು ವರ್ಷಗಳಿಗೆ ಹೋಲಿಸಿದ್ರೆ. ಈಗ ಫಲಿತಾಂಶ ಸ್ವಲ್ಪ ಕಡಿಮೆ ಬಂದಿದೆ ಈ ವರ್ಷ, ಆದರೆ ಗುಣಮಟ್ಟದ ಫಲಿತಾಂಶ ಬಂದಿದೆ ಅಂತ ತಾಲೂಕಿನಲ್ಲಿ ಮಾತಾಡ್ಕೊತಿದ್ದಾರೆ ಪೇರೆಂಟ್ಸು, ಕೆಲವು ಮಕ್ಕಳು ಮಾರ್ಕ್ಸ್ ಪಡೆದಿರೋರು. ಇದಕ್ಕೆ ತಮ್ಮ ಪ್ರತಿಕ್ರಿಯೆನು?
ಸರ್, ಇದು ಇಲಾಖೆಯ ಆಶಯನೂ ಆಗಿತ್ತು. ಏಕೆ ಅಂತ ಅಂದರೆ ಮಕ್ಕಳು ಈಗ ನಾವು ಗುಣಾತ್ಮಕ ಶಿಕ್ಷಣವನ್ನು ಕೊಡಬೇಕು ಅಂತ ಅಂತಲೇ ಇಲಾಖೆಯ ಉದ್ದೇಶ ಆಗಿರೋದ್ರಿಂದನ ಮಕ್ಕಳು ಇದು ಗುಣಾತ್ಮಕವಾಗಿಯೇ ಫಲಿತಾಂಶನೂ ಬರಬೇಕು. ಮಗು ಈಗ ಓದೋದಕ್ಕೆ ಶಾಲೆ ಪ್ರಾರಂಭ ಆಯಿತು ಅಂದರೆ ಅದು ಕೊನೆಯವರೆಗೂ ಓದ್ಕೊಂಡು ಹೋಗಬೇಕು, ಮಧ್ಯದಲ್ಲಿ ಬ್ರೇಕ್ ಆಗಬೇಕು, ಬ್ರೇಕ್ ಆಗಬಾರ್ದು ಅನ್ನೋ ಉದ್ದೇಶ ಇಲಾಖೆಯಲ್ಲಿ ಇರೋದು. ಅದಕ್ಕೋಸ್ಕರವಾಗಿ ಈ ಸರಿ ರಿಸಲ್ಟು ತುಂಬ ಚೆನ್ನಾಗಿದೆ. ಏಕೆಂದರೆ ಮಗುಗೂ ಜೊತೆಗೆ ಪೋಷಕರಲ್ಲಿ ಒಂದು ಓದಿಸುವಂಥ ಅಭಿಮಾ ಅಭಿಮಾನ ಅವರಲ್ಲಿ ಬೆಳಿಬೇಕು. ಏಕೆಂದರೆ ಈಗ ಕಾನ್ವೆಂಟಲ್ಲಿ ಹೋಗೋ ಮಗುಗೆ ಮಾತ್ರನ ತಂದೆ ತಾಯಿಗಳು ಕಾಳಜಿ ವಹಿಸ್ತಾರೆ. ಸರ್ಕಾರಿ ಶಾಲೆಗೆ ಬರೋ ಮಗುಗೆ ಮನೆ ಕೆಲಸ ಮಾಡೋಕ್ಕೋ ಅದು ಇದು ಹಚ್ತಾರೆ. ಇದರಿಂದ ನಮ್ಮ ಮಗು ಓದೋ ಕಡೆಗೆ ಗಮನ ಕೊಡೋದು ಕಡಿಮೆ ಆಗುತ್ತೆ. ನಾವು ಎಲ್ಲ ರೀತಿಯ ಯೋಜನೆಗಳನ್ನು ಇಲಾಖೆಗೆ ಏನು ಯೋಜನೆ ರೂಪಿಸಿದೆ ಅವು ಕಾರ್ಯಕ್ರಮಗಳನ್ನು ಚಟುವಟಿಕೆಗಳನ್ನು ಅಳವಡಿಸ್ಕೊಂಡ್ರು ಮಗು ತೊಡಗಿಸ್ಕೊಳೋದಕ್ಕೆ ಅದಕ್ಕೆ ಮಾನಸಿಕವಾಗಿ ಸಿದ್ಧತೆ ಆಗಿರಲ್ಲ. ಏಕೆಂದರೆ ಅದಕ್ಕೆ ಓದೋಕ್ಕೆ ಕಡೆಗಿನ್ನ ಮನೆಯಲ್ಲಿ ಹೇಳುವ ಕೆಲಸದ ಕಡೆ ಗಮನ ಇರುತ್ತೆ. ಈ ಫಲಿತಾಂಶ ಪೋಷಕರಲ್ಲೂ ಸಹ ನನ್ನ ಮಗನೂ ಓದಿಸ್ಬೇಕು, ನನ್ನ ಮಗಳನ್ನ ಓದಿಸ್ಬೇಕು, ಮನೆ ಕೆಲಸಕ್ಕೆ ನಾವು ಹೆಚ್ಚು ತೊಡಗಿಸ್ಕೊಬಾರ್ದು ಅನ್ನೋದು ಅವರಲ್ಲಿ ಭಾವನೆಯೂ ಬರಬಹುದು. ಇದರಿಂದಲ್ಲಾದ್ರೂ ಮಕ್ಕಳ ಶಿಕ್ಷಣ ಗುಣಾತ್ಮಕ ಶಿಕ್ಷಣ ಕಲಿಯೋದಕ್ಕೂ ಫಲಿತಾಂಶ ಪಡೆಯೋದಕ್ಕೂ ಸಾಧ್ಯ ಆಗುತ್ತೆ. ಪೋಷಕರಲ್ಲಿ ತುಂಬ ಬದಲಾವಣೆ ಆಗಬೇಕು ಸರ್.
ಈಗ ಸರ್ಕಾರಿ ಶಾಲೆ, ಖಾಸಗಿ ಶಾಲೆ ಎರಡು ಕಂಪೇರ್ ಮಾಡಿದಾಗ ಸರ್ಕಾರಿ ಶಾಲೆ ಮಕ್ಕಳು ಸಹ ಅತಿ ಹೆಚ್ಚು ಅಂಕಗಳನ್ನು ಇದರಲ್ಲಿ ಪಡೆದಿದ್ದಾರೆ ತಾವು ಹೇಳಿದ ಡಾಟಾ ಪ್ರಕಾರ. ಇದಕ್ಕೆ ತಮಗೇನು ಅನಿಸ್ತದೆ ಮೇಡಮ್?
ಸರ್, ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದವೆ ಅಂತ ಅಂದರೆ ಆ ಮಗುವಿಗೆ ಸೌಲಭ್ಯ ಸಿಕ್ಕಿರುತ್ತೆ. ಪೋಷಕರು ಕಲ್ತಿರೋರಾಗಿರ್ತಾರೆ, ಮಕ್ಕಳನ್ನು ಓದಿಸ್ಬೇಕು ಅನ್ನೋ ಕಾಳಜಿ ಇರುತ್ತೆ. ಅಂಥ ಮಕ್ಕಳು ಮಾತ್ರನ ಈ ಕೆಲವು ಕಡೆ ಹಾಸ್ಟೆಲಲ್ಲೂ ಇದ್ದಾವೆ ಮಕ್ಕಳು, ಅಲ್ಲಿ ಓದ್ ಓದ್ತಾ ಇರ್ತಾರೆ. ಅಲ್ಲಿ ಖಾಸಗಿ ಶಾಲೆಯಲ್ಲಿ ಅದೇ ಒಂದು ಇದಾಗಿರುತ್ತೆ. ಇಲ್ಲಿ ಶಿಕ್ಷಕರು ಶಾಲೆಯಲ್ಲಿ ಕಾಳಜಿ ವಹಿಸಿರೂ ಮನೇಲಿ ಪೋಷಕರು ಟ್ಯೂಷನ್ನು ಅದು ಇದು ಕಾಳಜಿ ವಹಿಸಿ ಓದಿಸೋದು ಬರ್ಸೋದು ಮಾಡ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಇರಲ್ಲ. ಅಲ್ಲಿರೋ ಅಂಥ ಮಗುನು ನಮ್ಮಲ್ಲಿ ಇದ್ದಾವೆ, ಆದರೆ ಅವಕ್ಕೆ ಪ್ರೋತ್ಸಾಹ ಕಡಿಮೆ. ಶಾಲೆಯಲ್ಲಿ ಮಾತ್ರ ನಮ್ಮಲ್ಲಿ ಅಂಕ ಗಳಿಸಿದ್ದಾವೆ.
ಅಲ್ಲ, ಆ ಮಕ್ಕಳು ಒಳ್ಳೆ ಅಂಕ ಗಳಿಸಿದ್ದಾವೆ.
ಏಕೆ ನಾವು ಹೇಳ್ದಂಗೆ ಶಾಲೆಯಲ್ಲಿ ಶಿಕ್ಷಕರು ತುಂಬ ಶ್ರಮಪಟ್ಟು ಓದಿಸ್ತಾರೆ. ಈಗ ಬೆಳಿಗ್ಗೆ ಒಂಬತ್ತುವರೆಯಿಂದನ ಸಂಜೆ ಐದೂವರೆವರೆಗೂ ಮಕ್ಕಳಿಗೆ ಕಲಿಸ್ಬೇಕು ಓದಿಸ್ಬೇಕು ಅಂತಲೇ ಇರೋದು. ಓದಿಸಿದ್ದಾರೆ. ಆ ಮಗು ಇಂಟ್ರೆಸ್ಟಿಂದ ಯಾವುದು ಚೆನ್ನಾಗಿ ಕುಂತು ಓದಿರುತ್ತೆ, ಇವತ್ತು ಕಾನ್ವೆಂಟ್ಗಿನ್ನ ಮಗು ಅಂಕಗಳನ್ನ ಪಡೆಯೋದಕ್ಕೆ ಸಾಧ್ಯ ಆಗಿದೆ.
Madam, thank you.
Okay.